ಚನ್ನಗಿರಿ ನಗರದಲ್ಲಿ ಸ್ವಯಂ ಪ್ರೇರಿತ ಬಂದನ್ನು ಬಜರಂಗದಳ, ವಿಶ್ವ ಹಿಂದೂ ಪರಿಷತ್, ವಿವಿಧ ಸಂಘಟನೆ ಪರ ಸಂಘಟನೆಗಳು ಸೇರಿಕೊಂಡು ಘೋಷಣೆ ಮಾಡಿದ್ದವು. ಹಿಂದೂ ಪಟ್ಟಣದಲ್ಲಿ ಒಂದು ಅಂಗಡಿ ಮುಗ್ಗಟ್ಟುಗಳನ್ನು ತೆಗೆಯದೆ ಬಂದನ್ನು ಯಶಸ್ವಿಗೊಳಿಸಿದವು. ಚನ್ನಗಿರಿ ಪಟ್ಟಣದ ಪ್ರಮುಖ ಸ್ಥಳದಲ್ಲಿ ಆರೋಪಿ ಅಮ್ಜದ್ ಭಾವಚಿತ್ರವನ್ನು ಮಾಡಿ ಅದಕ್ಕೆ ಹಿಂದೂ ಕಾರ್ಯಕರ್ತರು ಬೆಂಕಿಯನ್ನು ಹಚ್ಚಿದರು. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಂಚಾಲಕರಾದ ಮಂಜುನಾಥ್ ಮಾತನಾಡಿ, ಅಮಾಯಕ ಮಹಿಳೆಯರ ಜೀವನದಲ್ಲಿ ಆಟ ಆಡಿರುವ ಅಮ್ಜದ್ ಇವನನ್ನು ಗಲ್ಲಿಗೆ ಏರಿಸಬೇಕು. ಇವನಿಗೆ ಕೊಡುವ ಶಿಕ್ಷೆ ಎಲ್ಲ ಮುಸ್ಲಿಂ ಬಾಂಧವರಿಗೂ ತಿಳಿಯಬೇಕು. ಹಿಂದೂ ಹೆಣ್ಣು ಮಕ್ಕಳು ಮುಟ್ಟುವುದಕ್ಕೆ ಯೋಚನೆ ಮಾಡಬೇಕು. ಇವನನ್ನು ಕಾಲೇಜಿನ ವಿದ್ಯಾರ್ಥಿನಿಯರು ಅಮ್ಜದ್ ಅವನನ್ನು ಗಲ್ಲಿಗೆ ಏರಿಸಿ, ಅವನನ್ನು ಉಳಿಸಬೇಡಿ, ಅಂಥ ಕಾಮುಕರು ಈ ಸಮಾಜದಲ್ಲಿ ಇರಬಾರದು ಎಂದು ಘೋಷಣೆ ಕೂಗುತ್ತಾ ನಡೆದರು. ಸಾಮಾಜಿಕ ಕಾರ್ಯಕರ್ತ ನಾಗರಾಜ್ ಅಮ್ಜದ್ನ ಸಾಮಾಜಿಕ ಕಾರ್ಯಕರ್ತ ನಾಗರಾಜ್ ಅಮ್ಜದ್ ಭಾವಚಿತ್ರವನ್ನು ಕಾಲಿಗೆ ಕಟ್ಟಿ ಎಳೆದುಕೊಂಡು ಬಂದು ಅದನ್ನು ಬೆಂಕಿ ಹಚ್ಚಿ ಧ್ವಂಸ ಮಾಡಿದರು. ಇಂತಹ ಕಾಮುಕ ಅಮ್ಜದ್ ಭೂಮಿ ಮೇಲೆ ಇರಬಾರದು. ಇದ್ದರೆ ಇನ್ನೂ ಅನೇಕ ಹೆಣ್ಣು ಮಕ್ಕಳಿಗೆ ಹೀಗೆ ಮಾಡುತ್ತಾನೆ. ಇವನನ್ನು ಸುಟ್ಟು ಹಾಕಿ ಎಂದು ಬೆಂಕಿ ಇಟ್ಟು.
ಹಲೋ ಮಂಜಣ್ಣ, ಓ ಮಂಜಣ್ಣ, ಮಾತಾಡಿ ಬೇಗ. ಸರ್ಕಲ್ ದೊಡ್ಡ ಮಾಡ್ಸು ಆಟೋ. ಹಂಗೆ ಹಿಂದೆ ಸರ್ಕಲ್ರು.
ಅಯ್ಯಯ್ಯೋ ಅಯ್ಯಯ್ಯೋ, ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಯಾರಿಗಾಗಿ ಹೋರಾಟ?